Hi everyone, myself Aruna, assistantprofessor, Department of Economics. ಇವತ್ತು ನಾನು KSET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈಗಾಗಲೇ ಒಂದು ಎರಡು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ, ಇವತ್ತು ಮೂರನೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ತುಷ್ಟಿಗುಣಕ್ಕೆ ಸಂಬಂಧಪಟ್ಟಂತೆ ಇದು ಮೂರನೇ ವಿಡಿಯೋ. ಸೊ ಇಲ್ಲಿ ಏನಂತಂದರೆ ಹಲವಾರು ಕಮೆಂಟ್ ಮಾಡಿದ್ರಿ, ಮ್ಯಾಮ್ ಸ್ಟ್ಯಾಟಿಸ್ಟಿಕ್ಸ್ ಕ್ಲಾಸ್ ಮಾಡಿ ಅಂತ ಹೇಳಿ. Actually sixty percent of classes ನಾನು ಸ್ಟ್ಯಾಟಿಸ್ಟಿಕ್ಸ್ ಮಾಡಿದ್ದೀನಿ. ಸೊ ಮೀಡಿಯನಿಂದ ಹಿಡಿದು ಸ್ಟ್ಯಾಂಡರ್ಡ್ ಡಿವಿಯೇಷನ್ವರೆಗೂ ಕೂಡ ಒಂದು fifty percent of statistics already completed. ನಿಮಗೆ ಬೇಕು ಅಂತಂದರೆ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು, ಬೇಕಂದರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಡ್ತೀನಿ. ಆ್ಯಂಡ್ then ನಿಮಗೆ ಈಸಿ ಆಗಲಿ ಅನ್ನೋ ಉದ್ದೇಶದಿಂದ KSET two thousand twenty five ಅನ್ನೋ ಒಂದು ಪ್ಲೇಲಿಸ್ಟು ಕೂಡ ಮಾಡಿದ್ದೀನಿ. ಅದರಲ್ಲಿ ಸಿಲೆಬಸ್ ವೈಸ್ ನಾನು ವಿಡಿಯೋಸ್ಗಳನ್ನು ಹಾಕ್ತಾ ಹೋಗ್ತಾ ಇದ್ದೀನಿ. ಸೊ ನಿಮಗೆ ಅನುಕೂಲ ಆಯಿತು ಅಂತಂದರೆ ನೋಡ್ಬೋದು. ಆ್ಯಂಡ್ then ಇವತ್ತು ನಾವು ನೋಡ್ತಿರುವಂಥದ್ದು ಕ್ರಮಾಂಕ ತುಷ್ಟಿಗುಣ. ಸೊ ಪ್ರೀವಿಯಸ್ ಕ್ಲಾಸಲ್ಲಿ ನಾವು ತುಷ್ಟಿಗುಣ ಅನ್ನೋ ವಿಷಯನ ನೋಡಿದ್ವಲ್ಲ. ಸೊ ತುಷ್ಟಿಗುಣವನ್ನು ಅಳಿಬೋದು ಅಂತ ಹೇಳಿ ಆಲ್ಫ್ರೆಡ್ ಮಾರ್ಷಲ್ ರವರು ಹೇಳ್ತಾರೆ. ಸೊ ಆಲ್ಫ್ರೆಡ್ ಮಾರ್ಷಲ್ ರವರು ಹೇಳಿದ ಪ್ರಕಾರ ತುಷ್ಟಿಗುಣವನ್ನ ಅಳಿಬೋದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂರು ರೀತಿಯ ಸಿದ್ಧಾಂತಗಳನ್ನ ಅವರು ಮಂಡಿಸಿದ್ದಾರೆ. Alfred Marshall the principles of economics ಅನ್ನೋ ಪುಸ್ತಕದಲ್ಲಿ ಈ ಮೂರು ಸಿದ್ಧಾಂತಗಳನ್ನ ಹೇಳಿದ್ದಾರೆ. ಇಳಿಮುಖ ಸೀಮಾಂತ ತುಷ್ಟಿಗುಣ ಸಿದ್ಧಾಂತ, ಅನುಭೋಗಿ ಮಿಗುತೆ ಅಥವಾ ಹೆಚ್ಚುವರಿ, ಸಮಸೀಮಾಂತ ತುಷ್ಟಿಗುಣ ಸಿದ್ಧಾಂತ. ಸೊ ಈಗಾಗಲೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ಸಿದ್ಧಾಂತ ಅನ್ನೋದು ಇದೆ. ಸೊ ಹಾಗಾಗಿ ನಾನು ಅನುಭೋಗಿ ಮಿಗುತ್ತೆ ಅಥವಾ ಹೆಚ್ಚುವರಿ ಅನ್ನೋ ಸಿದ್ಧಾಂತವನ್ನ ಮಾಡ್ತಾ ಇದ್ದೀನಿ. ನಿಮಗೆ ಅನ್ಸ್ಬೋದು ತುಂಬಾ ಚಿಕ್ಕ ಚಿಕ್ಕ ವಿಷಯಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತಾ ಅಂತ ಹೇಳಿ. ಸೊ ನಾನು ಇವತ್ತೊಂದು ಕ್ವಶನ್ ಅನ್ನ ಓದಿದೆ, ಎಷ್ಟು ಈಸಿ ಆಗಿದೆ ಅಂತಂದ್ರೆ ಆನ್ಸರ್ ಮಾಡೋಕೆ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಏನಂತಂದ್ರೆ ಔದಾಸೀನ ವಕ್ರರೇಖೆಗಳ ಬಗ್ಗೆ ಕೇಳಿದ್ದಾರೆ, ಅದು ಲಕ್ಷಣಗಳ ಬಗ್ಗೆ ಕೇಳಿದ್ದಾರೆ. ಸೊ ಯಾವಾಗ ನಾವು ಪ್ರತಿಯೊಂದನ್ನು ಕೂಡ ಸ್ವಲ್ಪ ತಿಳ್ಕೊಂತ ಹೋಗ್ತಿರ್ತೀವೋ ಅವಾಗಷ್ಟೇ ನಾವು ಆನ್ಸರ್ ಮಾಡೋದಕ್ಕಾಗುತ್ತೆ. ಸೊ ಇದು ಈಸಿ ಸಬ್ಜೆಕ್ಟು ನಾವು ಬಿಟ್ಬಿಡೋಣ ಅಂತಂದ್ರೆ ಸೊ ಈಸಿ ಸಬ್ಜೆಕ್ಟಲ್ಲೇ ಟಫ್ ಕ್ವಶನ್ ಅನ್ನ ತೆಗಿತಾರೆ. ಸೊ ಹಾಗಾಗಿ ನಾವು ಪ್ರತಿಯೊಂದು ವಿಚಾರವನ್ನು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಸಿದ್ಧಾಂತವನ್ನ ಪೂರ್ತಿ ನಾವು ಗಟ್ ಮಾಡಿ ಮೈಂಡಲ್ಲಿ ಇಟ್ಕೋಬೇಕು ಅನ್ನೋ ಉದ್ದೇಶ ಏನೂ ಇಲ್ಲ. ಆ ಸಿದ್ಧಾಂತ ಏನು ಹೇಳುತ್ತೆ, ಅದರ ಬೇಸಿಕ್ ಏನಿದೆ ಅಂತ ತಿಳ್ಕೊಂಡ್ರೆ ನಾವು ಯಾವುದೇ ಕ್ವಶನ್ ಕೇಳಿದ್ರು ಕೂಡ, ಏನು ಟ್ವಿಸ್ಟ್ ಮಾಡಿ ಕೇಳಿದ್ರು ಕೂಡ ನಾವು ಆನ್ಸರ್ ಮಾಡ್ಬೋದು. ಸೊ ನೋಡೋಣ ಇವತ್ತಿನ ವಿಡಿಯೋ, ಅನುಭೋಗಿ ಮಿಗುತ್ತೆ ಅಥವಾ ಹೆಚ್ಚುವರಿ. ಸೊ ಆಲ್ಫ್ರೆಡ್ ಮಾರ್ಷಲ್ ರವರ ಸಿದ್ಧಾಂತವಾಗಿದ್ದು, ಈ ಸಿದ್ಧಾಂತ ಏನ್ ಹೇಳುತ್ತೆ ಅಂತಂದ್ರೆ ಅನುಭೋಗ ಸರಿ ತುಷ್ಟಿಗುಣವನ್ನ ಅಳೆಯಬಹುದು ಅನ್ನೋ ಒಂದು ಬೇಸ್ ಮೇಲೆ ಈ ಒಂದು ಸಿದ್ಧಾಂತ ಅನ್ನೋದು ಹೇಳಲಾಗಿದೆ. ಅನುಭೋಗಿ ಮಿಗುತ್ತೆ ಅಂತಂದ್ರೆ ಇದು ನಮ್ಮ ದೈನಂದಿನ ಜೀವನದಲ್ಲಿ ನಡೆಯುವಂತ ಒಂದು ವಿಚಾರನೆ. ನಾವು ಯಾವಾಗ್ಲೂ ಕೂಡ ಯಾವುದಾದ್ರೂ ಒಂದು ವಸ್ತುವನ್ನ ಕೊಂಡ್ಕೋಬೇಕು ಅಂತ ಅಂದಾಗ ಒಂದು ನಿರ್ದಿಷ್ಟವಾದಂಥ ಮೊತ್ತವನ್ನ ಕೊಡಲು ಸಿದ್ಧವಿರ್ತೀವಿ. ಆದ್ರೆ ವಾಸ್ತವವಾಗಿ ಅದನ್ನು ತಗೋಬೇಕಾದ್ರೆ ಕೊಟ್ಟಿರ್ಬೇಕಾದಂಥ ಬೆಲೆನೇ ಬೇರೆ ಇರುತ್ತೆ. ಸೊ ಇವೆರಡರ ನಡುವಿನ ವ್ಯತ್ಯಾಸವೇ ಅನುಭೋಗಿ ಮಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಉದಾಹರಣೆಗೆ ಒಬ್ಬ ಅನುಭೋಗಿ ಒಂದು ವಸ್ತುವನ್ನು ಕೊಂಡುಕೊಳ್ಳಲು ತಾನು ಕೊಡಲು ಸಿದ್ಧರಿರುವ ಬೆಲೆ ಮತ್ತು ಕೊಟ್ಟ ಬೆಲೆ ಇವುಗಳ ನಡುವಿನ ವ್ಯತ್ಯಾಸವನ್ನ ನಾವು ಅನುಭೋಗಿ ಮಿಗುತ್ತೆ ಅಂತ ಹೇಳಿ ಹೇಳ್ತೀವಿ. ಉದಾಹರಣೆಗೆ ನಾವು ಯಾವುದೋ ಒಂದು ಬಟ್ಟೆ ಅಂಗಡಿಗೆ ಹೋಗ್ತೀವಿ. ಬಟ್ಟೆಗೆ ಆ ಪರ್ಟಿಕ್ಯುಲರ್ ಬಟ್ಟೆಗೆ ನಾವು ಕೊಡಲು ಸಿದ್ಧರಿರುವ ಬೆಲೆ ಎಷ್ಟು ಅಂತಂದ್ರೆ ನಮ್ಮ ಮನಸ್ಸಲ್ಲೇ ಅನ್ಕೊಳ್ಳುವಂಥದ್ದು ಕೊಡಲು ಸಿದ್ಧರಿರುವ ಬೆಲೆ.
ಎಷ್ಟು ಅಂತಂದ್ರೆ ಹಂಡ್ರೆಡ್ ರುಪೀಸ್ ಕೊಡೋದಕ್ಕೆ ನಾವು ರೆಡಿ ಇರ್ತೀವಿ ಅಂತ ಹೇಳಿ ಅನ್ಕೊಳ್ಳೋಣ. ಬಟ್ ಕೊಟ್ಟ ನೈಜವಾಗಿ ಕೊಟ್ಟ ಬೆಲೆ, ಆದರೆ ಆ ಒಂದು ಬಟ್ಟೆಯ ಬೆಲೆ ಏನಾಗುತ್ತೆ ಅಂದರೆ ಎಂಬತ್ತು ರೂಪಾಯಿ ಅಷ್ಟಕ್ಕೆ ನಿಮಗೆ ಸಿಗ್ತಾ ಇರುತ್ತೆ. ನೀವು ಕೊಡಲು ಸಿದ್ಧರಿರೋ ಬೆಲೆ ನೂರು ರೂಪಾಯಿ, ಆದರೆ ನಿಮಗೆ ಸಿಗ್ತಿರೋ ಬೆಲೆ ಎಂಬತ್ತು ರೂಪಾಯಿ. ಇವೆರಡುಗಳ ನಡುವಿನ ವ್ಯತ್ಯಾಸ ಏನಿದೆ ಟ್ವೆಂಟಿ ರುಪೀಸ್. ಇದನ್ನ ನಾವೇನಂತ ಕರಿತೀವಿ? ಅನುಭೋಗಿಯ ಮಿಗುತೆ ಅಂತ ಹೇಳಿ ಕರಿ ಕರಿತೀವಿ. ಸೊ ಇಲ್ಲಿ ಇನ್ನೊಂದು ಪಾಯಿಂಟು ನೀವು ವೆರಿ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೋಬೇಕು. ಸರಕುಗಳ ಪ್ರಮಾಣವನ್ನ ಹೆಚ್ಚೆಚ್ಚು ಕೊಂಡುಕೊಳ್ತಾ ಹೋದಂತೆಲ್ಲ ನೀವು ಕೊಡಲು ಸಿದ್ಧರಿರುವ ಬೆಲೆ ಏನಾಗುತ್ತೆ? ಕಡಿಮೆ ಆಗುತ್ತಾ ಹೋಗುತ್ತೆ. ಇದೊಂದು ಪಾಯಿಂಟ್ ನಿಮ್ ನೆನಪಿಟ್ಕೊಳ್ಳಿ. ಸೊ ನೀವು ಕೊಡಲು ಸಿದ್ಧರಿರುವ ಬೆಲೆ ಯಾವಾಗ ಕಡಿಮೆ ಆಗುತ್ತಾ ಹೋಗುತ್ತೆ ಅಂತಂದ್ರೆ, ಕೊಡಲು ಸಿದ್ಧರಿರುವ ಬೆಲೆ ಯಾವಾಗ ಕಡಿಮೆ ಆಗುತ್ತೆ? ನಾವು ಆ ಸರಕನ್ನ ಹೆಚ್ಚೆಚ್ಚು ಕೊಂಡುಕೊಳ್ತಾ ಹೋದಂತೆ, ಹೆಚ್ಚೆಚ್ಚು ಕೊಂಡುಕೊಳ್ತಾ ಹೋದಂತೆ ಅದು ಕೊಡಲು ಸಿದ್ಧರಿರೋ ಬೆಲೆ ಕಡಿಮೆ ಆಗುತ್ತೆ. Because of ಆ ವಸ್ತುವಿಂದ ಸಿಗುವಂತ ನಮಗೆ ತುಷ್ಟಿಗುಣ ಏನಾಗುತ್ತೆ? ಕಡಿಮೆ ಆಗುತ್ತೆ. ಇವಾಗ ಉದಾಹರಣೆಗೆ ನಿಮಗೆ ಯಾರು ಹೊಸದಾಗಿ ಮೊಬೈಲ್ ತಗೋಬೇಕು ಅಂತ ಅಂದಾಗ ನೀವು ಅದನ್ನ ಒಂದು ಇಪ್ಪತ್ತು ಸಾವಿರ ಆದ್ರೂ ಓಕೆ ನಾನು ತಗೋಬೇಕು ಅನ್ನೋ ಆಸೆಯಿಂದ ನೀವು ತಗೊಳ್ತೀರಾ. ಅದೇ ನೀವು ಒಂದೆರಡು ಮೂರು ಮೊಬೈಲು ಅದನ್ನ ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಏನಕ್ಕೆ ಇವಾಗ ಮೊಬೈಲ್ ಬೇಕು ನಮಗೆ, ಜಸ್ಟ್ ಒಂದು ವಿಡಿಯೋಸ್ ನೋಡೋಕೆ ಬೇಕು, ಒಂದು ವಿಡಿಯೋ ಮಾಡೋಕೆ ಬೇಕು, ಒಂದು ಸಿಂಪಲ್ ಸೆಟ್ ತಗೊಳ್ಳೋಣ ಅಂತ ಹೇಳಿ ನಿಮಗೆ ಅನಿಸುತ್ತೆ ಅಲ್ವಾ? ಸೊ ಏನಾಯಿತು ಇಲ್ಲಿ ಅಂತಂದರೆ ಅದನ್ನು ಕೊಂಡ್ಕೊಳ್ತಾ ಕೊಂಡ್ಕೊಳ್ತಾ ಅದರಿಂದ ಸಿಗುವಂಥ ತೃಪ್ತಿ ಕಡಿಮೆ ಆಗುತ್ತೆ. ಸೊ ಅವಾಗ ನೀವು ಕೊಡಲು ಸಿದ್ಧರಿರುವ ಬೆಲೆ ಏನಾಗುತ್ತೆ? ಕಡಿಮೆ ಆಗುತ್ತೆ. ಸೊ ಹಾಗೆ ಮುಂದುವರಿತಾ ಹೋದರೆ ಕೊಡಲು ಸಿದ್ಧರಿರುವ ಬೆಲೆನೂ ಕೂಡ ಶೂನ್ಯ ಆಗುತ್ತೆ. ಅದ್ರ ನಂತರನೂ ನಾನು ಅದನ್ನು ಕೊಂಡ್ಕೊಳ್ತೀನಿ ಅಂತಂದರೆ ಅದು ಋಣಾತ್ಮಕವಾಗಬಹುದು ಅನ್ನೋದೇ ಈ ಸಿದ್ಧಾಂತ ಅನ್ನೋದು ಹೇಳುತ್ತೆ. ಇದನ್ನೊಂದು ಪಟ್ಟಿ ಸಹಾಯದಿಂದ ನಾವು ವಿವರಣೆ ನೋಡೋಣ. ಪಟ್ಟಿ ನೋಡೋಕ್ಕಿಂತ ಮುಂಚೆ ಅನುಭೋಗಿ ಮುಗುತೆ ಈ ಸಿದ್ಧಾಂತವನ್ನ ಆಲ್ಫ್ರೆಡ್ ಮಾರ್ಷಲ್ ರವರು ಹೇಳಬೇಕಾದ್ರೆ ಏನೆಲ್ಲ ಕಲ್ಪನೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಈ ಕಲ್ಪನೆಗಳು ಇದ್ದಾಗ ಮಾತ್ರ ಆ ಒಂದು ಸಿದ್ಧಾಂತ ಅನ್ನೋದು ಅನ್ವಯಿಸುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. The first one, ವಸ್ತುವಿನ ತುಷ್ಟಿಗುಣವನ್ನು ಅಳೆಯಬಹುದು. ನಮ್ಮ ಬಯಕೆಗಳನ್ನು ತೃಪ್ತಿ ಪಡುವಂತ ಸರಕಿನಲ್ಲಿರುವಂತಹ ತುಷ್ಟಿಗುಣವನ್ನ ಅಳೆಯಬಹುದು ಅಂತ ಹೇಳಿ ಆಲ್ಫ್ರೆಡ್ ಮಾರ್ಷಲ್ ಫಸ್ಟ್ ಕಲ್ಪನೆಯನ್ನ ಮಾಡ್ಕೊಂತಿದ್ದಾರೆ. ನೆಕ್ಸ್ಟ್ ಒನ್, ಹಣದ ಸೀಮಾಂತ ತುಷ್ಟಿಗುಣ ಸ್ಥಿರವಾಗಿರುತ್ತೆ. ಹಣದಿಂದ ಸಿಗುವಂತ ಸೀಮಾಂತ ತುಷ್ಟಿಗುಣ ಅಂದ್ರೆ ಹೆಚ್ಚುವರಿ ಹಣ ಸಿಗ್ತಾ ಹೋದಂತೆಲ್ಲ ಕೂಡ ಅದರಿಂದ ಸಿಗುವಂತ ತುಷ್ಟಿಗುಣ ಕಡಿಮೆನೂ ಆಗಲ್ಲ, ಹೆಚ್ಚು ಆಗಲ್ಲ. ಈಗ ನನ್ನ ಹತ್ರ ನೂರು ರೂಪಾಯಿ ಇದೆ, ಹೆಚ್ಚುವರಿ ಮೊತ್ತ ಸೀಮಾಂತ ತುಷ್ಟಿಗುಣ ಅಂದ್ರೆ ಹೆಚ್ಚುವರಿ ಮೊತ್ತ ತೌಸಂಡ್ ರುಪೀಸ್ ಬಂತು, ಎರಡು two thousand rupees, three thousand rupees. ಈಗ ಅಮೌಂಟ್ ಹೆಚ್ಚಾಗ್ತಾ ಹೋದಂತೆ ಕೂಡ ಅದರಿಂದ ಸಿಗುವಂತ ತುಷ್ಟಿಗುಣ ಏನೂ ಆಗಲ್ಲ, ಕಡಿಮೆನೂ ಆಗಲ್ಲ, ಹೆಚ್ಚು ಆಗಲ್ಲ, ಸ್ಥಿರವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಒನ್, ವಸ್ತುಗಳ ಸೀಮಾಂತ ತುಷ್ಟಿಗುಣ ಇಳಿಮುಖವಾಗುತ್ತೆ. ನಮ್ಮ ಕೋರ್ ಸಬ್ಜೆಕ್ಟ್ ಏನಂತಂದ್ರೆ ವಸ್ತುಗಳನ್ನ ಹೆಚ್ಚೆಚ್ಚು ಕೊಂಡುಕೊಳ್ತಾ ಹೋದಂತೆಲ್ಲ ಪ್ರತಿ ಹೆಚ್ಚುವರಿ ಘಟಕದಿಂದ ಸಿಗುವಂತಹ ತೃಪ್ತಿ ಏನಾಗುತ್ತೆ, ಕಡಿಮೆ ಆಗುತ್ತಾ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ನೆಕ್ಸ್ಟ್ ಒನ್, ಬದಲಿ ವಸ್ತುಗಳು ಇರೋದಿಲ್ಲ. ಬದಲಿ ವಸ್ತುಗಳು ಅಂತಂದ್ರೆ ನಿಮಗೆ ಗೊತ್ತಿದೆ, ಒಂದು ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುನ ಬಳಸುವಂಥದ್ದು. ಉದಾಹರಣೆಗೆ ನಮಗೆ ಕಾಫಿ ಬದಲಿಗೆ ಟೀ ಕುಡಿತೀವಿ, ಮಾರ್ಕರ್ ಬದಲಿಗೆ ಇನ್ನೇನಾದ್ರೂ ಬಳಸ್ಬೋದು, ಚಾಕ್ಪೀಸ್ ಬಳಸ್ಬೋದು. ಸೊ ಹೀಗೆ ಬದಲಿ ವಸ್ತು ಅಂದ್ರೆ ಒಂದು ವಸ್ತುವಿನ ಬದಲಿಗೆ ಇನ್ನೊಂದು ವಸ್ತುವನ್ನ ಬಳಸುವಂಥದ್ದು. ಮತ್ತೆ ಇತರ ಅಂಶಗಳು ಸ್ಥಿರವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇತರೆ ಅಂಶ ಅಂಶಗಳು ಅಂತಂದ್ರೆ ಇಲ್ಲಿ ಆದಾಯ ಇರ್ಬೋದು, ಅಭಿರುಚಿ ಇರ್ಬೋದು, ಎಲ್ಲ ಅಂಶಗಳು ಏನಾಗಿರುತ್ತೆ ಅಂತಂದ್ರೆ ಸ್ಥಿರವಾಗಿ ಇರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಲ್ಲ ಕಲ್ಪನೆಗಳ ಆಧಾರದ ಮೇಲೆ ಅವ್ರ ಸಿದ್ಧಾಂತ ಅನ್ನೋದು ನಿಂತಿದೆ. ಇದನ್ನೊಂದು ಪಠ್ಯ ಸಹಾಯದಿಂದ ನೋಡೋಣ. ಇಲ್ಲಿ ನಾವು ಅನುಭೋಗಿ ಮಿಗುತೆಗೆ ಸಂಬಂಧಪಟ್ಟಂತೆ ಒಂದು ಪಟ್ಟಿಯನ್ನು ಹಾಕಿದ್ದೀವಿ. ಸೊ ಇಲ್ಲಿ ಐದು ಬಾಕ್ಸಲ್ಲಿ ಒಂದು ಒಂದು ವಸ್ತುವನ್ನು ತಗೊಂಡಿದ್ದೀನಿ, ನಾನು ಕಿತ್ತಳೆ ಹಣ್ಣು ಅಂತ ತಗೊಂಡಿದ್ದೀನಿ. ನಂತರ ಸೀಮಾಂತ ತುಷ್ಟಿಗುಣ, ಕೊಡಲು ಸಿದ್ಧರಿರುವ ಬೆಲೆ, ನೈಜವಾಗಿ ಕೊಟ್ಟ ಬೆಲೆ ಮತ್ತು ಅನುಭೋಗಿ ಮಿಗುತ್ತೆ. ಸೊ ಇಲ್ಲಿ ನಾನು ಐದು ಕಿತ್ತಳೆ ಹಣ್ಣುಗಳನ್ನು ತಗೊಳ್ತಾ ಇದ್ದೀನಿ. ಫಸ್ಟ್ ಕಿತ್ತಳೆ ಹಣ್ಣು ತಗೊಂಡಾಗ ನನಗೆ ತುಂಬಾ ಅದರಿಂದ ತುಂಬಾ ತೃಪ್ತಿ ಸಿಗೋದ್ರಿಂದ ಅದರ ಸೀಮಾಂತ ತುಷ್ಟಿಗುಣ ಹತ್ತಿದೆ. ಹತ್ತರಷ್ಟು ಸೀಮಾಂತ ತುಷ್ಟಿಗುಣ ಸಿಗೋದ್ರಿಂದ ನಾನೇನು ಮಾಡ್ತಿದ್ದೀನಿ, ಕೊಡಲು ಸಿದ್ಧರಿರೋ ಬೆಲೆ ಹತ್ತು ರೂಪಾಯಿ ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ. ಆ್ಯಕ್ಚುಲಿ ಅದರ ಬೆಲೆ ಎಷ್ಟು ಅಂತಂದ್ರೆ ಎರಡು ರೂಪಾಯಿ. ಅಂದರೆ ನಾನು ಹತ್ತು ರೂಪಾಯಿ ಕೊಡೋಕೆ ರೆಡಿ ಇದ್ದೀನಿ, ಎರಡು ರೂಪಾಯಿ ಅದರ ನೈಜ ಬೆಲೆ. ನನಗೆ ಎಷ್ಟು ಉಳೀತು? ಎಂಟು ರೂಪಾಯಿ ಉಳೀತು. ಇದನ್ನ ನಾನೇನಂತ ಕರಿತೀವಿ? ಅನುಭೋಗಿ ಮಿಗುತ್ತೆ. ನಂತರ ಎರಡನೇ ಸರಕಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಆಲ್ರೆಡಿ ಒಂದು ಸರಕನ್ನು ನಾನು ಅನುಭೋಗಿಸಿರೋದ್ರಿಂದ ಎರಡನೇ ಸರಕನ್ನು ತಗೋಬೇಕಾದ್ರೆ ಅದರಿಂದ ಸಿಗುವಂತಹ ಸೀಮಾಂತ ತುಷ್ಟಿಗುಣ ಏನಾಗುತ್ತೆ, ನನಗೆ ಕಡಿಮೆ ಆಗುತ್ತೆ. ಸೀಮಾಂತ ತುಷ್ಟಿಗುಣ ಕಡಿಮೆ ಆಗೋದ್ರಿಂದ ನಾನೇನು ಮಾಡ್ತಿದ್ದೀನಿ, ಕೊಡಲು ಸಿದ್ಧರಿರೋ ಬೆಲೆ ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ. ಆದರೆ ನೈಜವಾಗಿ ಕೊಟ್ಟ ಬೆಲೆ ಮಾತ್ರ ಕಡಿಮೆ ಆಗಲ್ಲ, ಯಾಕಂದ್ರೆ ಅದಷ್ಟೇ ಇರುತ್ತೆ. ಸೊ ಹಾಗಾಗಿ ಎಂಟು ಎಂಟರಲ್ಲಿ ಎರಡು ಕಳೆದ್ರೆ ಆರು, ಈ ಆರು ಅನ್ನೋದು ನಮ್ಮ ಅನುಭೋಗಿ ಮಿಗುತ್ತೆ. ಸೊ ಅದೇ ರೀತಿ ಮೂರು ನಾಲ್ಕು ಐದು ಇದೇ ರೀತಿ ಸರಕುಗಳನ್ನ ನಾವೇನ್ ಮಾಡ್ತಿದೀವಿ, ತಗೊಳ್ತಾ ಹೋದಂತೆಲ್ಲ ಸೀಮಾಂತ ತುಷ್ಟಿಗುಣನೂ ಕಡಿಮೆ ಆಗ್ತಾ ಇದೆ. ಸೀಮಾಂತ ತುಷ್ಟಿಗುಣ ನಮಗೆ ಕಡಿಮೆ ಆಗ್ತಾ ಇರೋದ್ರಿಂದ ನಾವೇನ್ ಮಾಡ್ತಿದೀವಿ, ಕೊಡಲು ಸಿದ್ಧರಿರೋ ಬೆಲೆನೂ ಕೂಡ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆದ್ರೆ ನೈಜವಾಗಿ ಕೊಟ್ಟ ಬೆಲೆ ಹಾಗೇ ಇರುತ್ತೆ. ಸೊ ಹಾಗಾಗಿ ಅನುಭೋಗಿ ಮಿಗುತ್ತೆ ಕಡಿಮೆ ಆಗುತ್ತಾ ಹೋಗಿ ಶೂನ್ಯ ಆಗುತ್ತೆ. ಈ ಶೂನ್ಯದ ನಂತರನೂ ನಾನು ಕೊಂಡ್ಕೊಳ್ತೀನಿ ಅಂತಂದ್ರೆ ಅದು ಋಣಾತ್ಮಕವಾಗಿ ಆಗಬಹುದು. ಸೊ ಇಲ್ಲಿ ನಾವು ನೋಡೋದಾದ್ರೆ ಮೂವತ್ತು ರೂಪಾಯಿನ ಕೊಡಲು ಸಿದ್ಧರಿರೋ ಬೆಲೆ ಇದೆ, ಆದರೆ ಆಕ್ಚುಲಿ ಬೆಲೆ ಬಂದು ಹತ್ತು ರೂಪಾಯಿ, ಅನುಭೋಗಿ ಮಿಗುತ್ತೆ ಇಪ್ಪತ್ತು ರೂಪಾಯಿ ಅಂತ ಹೇಳಿ ಹೇಳ್ಬೋದು. ಸೊ ಇದನ್ನೇ ನಾವು ಒಂದು ರೇಖಾಚಿತ್ರದ ಮೂಲಕ ನೋಡೋದಾದ್ರೆ, ಸೊ ಇಲ್ಲಿ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ ಸರಕುಗಳ ಪ್ರಮಾಣವನ್ನ ತೋರಿಸ್ತಾ ಇದೀವಿ. ಓ ವೈ ಅಕ್ಷದಲ್ಲಿ ಕೊಡಲು ಸಿದ್ಧರಿರುವ ಬೆಲೆ, ನೈಜವಾಗಿ ಕೊಟ್ಟ ಬೆಲೆ ಮತ್ತು ಸೀಮಾಂತ ತುಷ್ಟಿಗುಣವನ್ನ ತೋರಿಸ್ತಾ ಇದ್ದೀವಿ. ನಾವು ಓ ಎಕ್ಸ್ ಪ್ರಮಾಣದ ಸರಕುಗಳನ್ನ ತಗೋಬೇಕು ಅಂತ ಅಂದಾಗ ನಾವು ಎಷ್ಟು ಅಮೌಂಟ್ ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತಂದ್ರೆ O A C Q. So O Q ಪ್ರಮಾಣದ ಸರಕುಗಳಿಗೋಸ್ಕರ ನಾವು ಎಷ್ಟು ಕೊಡೋದಕ್ಕೆ ರೆಡಿ ಇದ್ದೀವಿ ಅಂದ್ರೆ O A C Q, O A C Q. ಆದರೆ ನೈಜವಾಗಿ ಕೊಟ್ಟ ಬೆಲೆ ಎಷ್ಟು ಅಂತಂದ್ರೆ O B C Q, O B C Q. So ಹಾಗಾದ್ರೆ ನಮಗೆ ಎಷ್ಟು ಅನುಭೋಗ್ಯ ಮಿಗುತೆ ಉಳಿದಿದೆ ಅಂತಂದ್ರೆ ಬಿ ಎ ಸಿ.
ಬಿ ಎ ಸಿ ಅನ್ನೋದು ನಮ್ಮ ಅನುಭೋಗಿಯ ಮಿಗುತೆ. ಸೊ ನಾವು ಓ ಕ್ಯೂ ಪ್ರಮಾಣದ ಸರಕುಗಳನ್ನು ಕೊಂಡುಕೊಳ್ಳೋದಕ್ಕೆ ಓ ಎ ಸಿ ಕ್ಯೂ ಅಷ್ಟು ಅಮೌಂಟನ್ನು ಕೊಡೋದಕ್ಕೆ ರೆಡಿ ಇದ್ದೀವಿ. ಆದರೆ ನೈಜವಾಗಿ ಕೊಟ್ಟ ಬೆಲೆ ಎಷ್ಟು ಅಂತಂದರೆ O B C Q. So ಹಾಗಾಗಿ ನಮ್ಮ ಮಿಗುತೆ ಬಿ ಎ ಸಿ, ಇದು ಅನುಭೋಗಿಯ ಮಿಗುತೆ. ಸೊ ಇಲ್ಲಿ ನೀವು ಅಂಶಗಳನ್ನು ಏನು ನೆನ್ಪಿಟ್ಕೋಬೇಕು ಅಂತಂದರೆ ಕೊಡಲು ಸಿದ್ಧರಿರುವ ಬೆಲೆ ಮತ್ತು ನೈಜವಾಗಿ ಕೊಟ್ಟ ಬೆಲೆ ನಡುವಿನ ವ್ಯತ್ಯಾಸವೇ ಅನುಭೋಗಿಯ ಮಿಗುತೆ. ಹೆಚ್ಚೆಚ್ಚುವಾಗಿ ಕೊಂಡುಕೊಳ್ತಾ ಹೋದಂತೆಲ್ಲ ಅದರಿಂದ ಸಿಗುವಂಥ ತುಷ್ಟಿಗುಣ ಕಡಿಮೆ ಆಗೋದ್ರಿಂದ ನಾವು ಕೊಡಲು ಸಿದ್ಧರಿರುವ ಬೆಲೆನೂ ಕೂಡ ಕಡಿಮೆ ಆಗುತ್ತಾ ಹೋಗುತ್ತೆ ಅಂತ ಹೇಳಿ ಹೇಳುತ್ತೆ. ಈ ಸಿದ್ಧಾಂತವನ್ನ ಕೆಲವರು ಟೀಕಿಸಿದ್ದಾರೆ. ಏನ್ ಟೀಕೆಗಳಿದೆ ಅಂತ ಹೇಳಿ ನೋಡೋಣ. ಅನುಭೋಗಿಯ ಮಿಗುತೆಗೆ ಸಂಬಂಧಪಟ್ಟಂತೆ ಟೀಕೆಗಳನ್ನು ನೋಡೋದಾದ್ರೆ, ಅವ್ರು ಏನು ನಮ್ಮ ಆಲ್ಫ್ರೆಡ್ ಮಾರ್ಷಲ್ ರವರು ಕಲ್ಪನೆಗಳಾಗಿ ಮಾಡ್ಕೊಂಡಿದ್ರು ಅದೇ ಕಲ್ಪನೆಗಳನ್ನ ಕೆಲವೊಂದು ಅರ್ಥಶಾಸ್ತ್ರಜ್ಞರು ಹಿಕ್ಸ್ ಇರ್ಬೋದು, ಎಡ್ಜ್ವರ್ತ್ ಇವರೆಲ್ಲರೂ ಏನ್ ಮಾಡಿದ್ದಾರೆ ಅಂದ್ರೆ ಟೀಕೆಗಳನ್ನ ಮಾಡಿದ್ದಾರೆ. The first one ಟೀಕೆ ಏನಂತಂದ್ರೆ ತುಷ್ಟಿಗುಣ ಅಳತೆ ಅಸಾಧ್ಯ. ಸೊ ಟೀಕೆ ತುಷ್ಟಿಗುಣ ಅನ್ನೋದು ಮಾನಸಿಕವಾದ ಒಂದು ಒಂದು ಕಾನ್ಸೆಪ್ಟ್ ಆಗಿರೋದ್ರಿಂದ ಅದನ್ನು ಅಳೆಯಲು ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇವರು ಅಳತೆ ಮಾಡಿ ಸಿದ್ಧಾಂತವನ್ನು ಹೇಳೋದ್ರಿಂದ ಸಿದ್ಧಾಂತ ಎಲ್ಲ ಅದು ಕಾಲ್ಪನಿಕವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಒನ್, ಹಣದ ಸೀಮಾಂತ ತುಷ್ಟಿಗುಣ ಸ್ಥಿರವಾಗಿರುವುದಿಲ್ಲ. ಹಣದ ಸೀಮಾಂತ ತುಷ್ಟಿಗುಣ ಅಂತಂದ್ರೆ ಹೆಚ್ಚುವರಿ ಹಣ ಬಂದಂತೆಲ್ಲ ಅದರಿಂದ ಸಿಗುವಂತ ತೃಪ್ತಿ ಸ್ಥಿರವಾಗಿರುತ್ತೆ ಅಂತ ಹೇಳಿ ನಮ್ಮ ಆಲ್ಫ್ರೆಡ್ ಮಾರ್ಷಲ್ ರವರು ಹೇಳ್ತಾ ಇದ್ದಾರೆ. ಬಟ್ ಅದು ಸ್ಥಿರವಾಗಿ ಇರೋದಿಲ್ಲ. ಹೆಚ್ಚೆಚ್ಚು ಹಣ ಗಳಿಸ್ತಾ ಹೋದಂತೆಲ್ಲ ಅದರಿಂದ ಸಿಗುವಂತ ತೃಪ್ತಿ ಕಡಿಮೆ ಆಗ್ಬೋದು. ಉದಾಹರಣೆಗೆ ತುಂಬಾ ಶ್ರೀಮಂತರು, ಉದಾಹರಣೆಗೆ ಅನಿಲ್ ಅಂಬಾನಿ ಅವರಿಗೆ ನೂರು ರೂಪಾಯಿ ಏನೂ ಅಲ್ಲ, ಸೊ ನೂರು ರೂಪಾಯಿ ಇಮಿಡಿಯೇಟ್ ಕೊಡ್ತಾರೆ. ಅದೇ ಒಬ್ಬ ಬಡವರಿಗೆ ನೂರು ರೂಪಾಯಿ ಅನ್ನೋದು ಒಂದು ದಿನದ ದಿನವನ್ನ ನಡೆಸುವಂತದ್ದು. ಸೊ ಹಾಗಾಗಿ ಅವ್ರಿಗೆ ಹೆಚ್ಚುವರಿ ಹಣ ಬರ್ತಾ ಇರೋದ್ರಿಂದ ನೂರು ರೂಪಾಯಿ ಅವ್ರಿಗೆ ತುಷ್ಟಿಗುಣ ಕೊಡ್ತಾ ಇಲ್ಲ. ಬಟ್ ಬಡವರಿಗೆ ಏನಾಗುತ್ತೆ, ಅದು ತುಷ್ಟಿಗುಣವನ್ನ ಕೊಡ್ತಾ ಇದೆ. ಸೊ ಹಾಗಾಗಿ ಹಣದ ತುಷ್ಟಿಗುಣ ಸ್ಥಿರವಾಗಿರುತ್ತೆ ಅಂತ ಹೇಳೋದು ಅವಾಸ್ತವಿಕ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಬದಲಿ ವಸ್ತುಗಳು ಅಸ್ತಿತ್ವದಲ್ಲಿ ಇರುತ್ತವೆ. ನಮ್ಮ ಆಲ್ಫ್ರೆಡ್ ಮಾರ್ಷಲ್ ಅವರು ಏನು ಹೇಳ್ತಾರೆ ಅಂತಂದ್ರೆ ಈ ಸಿದ್ಧಾಂತವನ್ನ ಹೇಳ್ಬೇಕಾದ್ರೆ ನಮ್ಮ ಬದಲಿ ವಸ್ತುಗಳು ಇರೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಯೂಶಲಿ ಬದಲಿ ವಸ್ತುಗಳು ಪ್ರತಿಯೊಂದಕ್ಕೂ ಇದ್ದೇ ಇರುತ್ತೆ. ಒಂದು ವಸ್ತುನ ಬಳಸ್ಲಿಕ್ಕಾಗಿಲ್ಲ ಅಂತಂದ್ರೆ ಇನ್ನೊಂದು ವಸ್ತು ಬದಲಿ ವಸ್ತು ಇದ್ದೇ ಇರುತ್ತೆ. ಸೊ ಅದು ಕೂಡ ಏನಾಗುತ್ತೆ, ಕಾಲ್ಪನಿಕವಾಗಿ ಇದೆ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಲಾಸ್ಟ್ ಒನ್, ಇತರ ಅಂಶಗಳು ಸ್ಥಿರವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇತರ ಅಂಶಗಳು ಅಂತಂದ್ರೆ ವ್ಯಕ್ತಿಯ ಆದಾಯ, ಅಭಿರುಚಿ ಅಥವಾ ಸರ್ಕಾರದ ನೀತಿ ಇವೆಲ್ಲವೂ ಕೂಡ ಸ್ಥಿರವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಯೂಶಲಿ ಅದು ಸಾಧ್ಯನೇ ಇಲ್ಲ, because income ಅನ್ನೋದು ಹೆಚ್ಚಾಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಅದ್ರ ಜೊತೆಗೆ ಮತ್ತೆ ಅಭಿರುಚಿನೂ ಕೂಡ ಹೆಚ್ಚಾಗ್ಬೋದು. ಒಳ್ಳೆ ಅಭಿರುಚಿ, ಒಂದು ವಸ್ತುವಿನ ಬಗ್ಗೆ ಇರುವಂಥ ಅಭಿರುಚಿ ಅದು ಹಾಗೆ ಕಂಟಿನ್ಯೂ ಆಗ್ಬೋದು, ಅದು ಅದನ್ನು ಕಳ್ಕೊಳ್ಳಬಹುದು. ಸೊ ಹೀಗೆ ಹಲವಾರು ಟೀಕೆಗಳಿಗೆ ಅದು ಗುರಿಯಾಗಿದ್ರೂ ಕೂಡ ಅನುಭೋಗಿ ಮಿಗುತ್ತೆ ಅನ್ನೋದು ನಮ್ಮ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಒಂದು ಒಳ್ಳೆಯ ಸಿದ್ಧಾಂತ ಅಂತೇಳಿ ಹೇಳ್ಬೋದು. ಇದು ಇವತ್ತಿನ ಕ್ಲಾಸ್ ಆಗಿತ್ತು. Thank you very much.